ಈ ಬಹಳ ಜನರದೊಂದು ಸ್ವಭಾವ ಏನು ಅಂದ್ರೆ ನಾನು ಛಲಕ್ ಬದುಕ್ತೀನಿ ನಾನು ಅಟಕ್ಕೆ ಬದುಕ್ತೀನಿ ನಾನು ಸ್ವಾಭಿಮಾನಕ್ಕೆ ಬದುಕ್ತೀನಿ ಅಂತ ಬರೀ ಇಷ್ಟನ್ನೇ ಇಟ್ಕೊಂಡು ಬದುಕಿದ್ರೆ ಯಾವತ್ತೂ ನೆಮ್ಮದಿ ಸಿಗುವುದಿಲ್ಲ ನಮಗೆ ಕಾರಣ ಇಷ್ಟೇ ಸಮಯೋಚಿತವಾಗಿ ತಪ್ಪುಗಳು ನಡೀತಾವ ಕ್ಷಮಿಸೋ ಗುಣ ಇರಬೇಕು ಮನುಷ್ಯಾಭರಣಂ ರೂಪಂ ರೂಪಸ್ಯಾಭರಣಂ ಗುಣಂ ಗುಣಶ್ಯ ಆಭರಣಂ ಜ್ಞಾನಂ ಜ್ಞಾನಶ್ಯಾಭರಣ ಕ್ಷಮಂ ಅಂತ ಕ್ಷಮೆಯನ್ನು ಗುಣ ಇರಬೇಕು ಮತ್ತು ಹಠವನ್ನು ಬಿಡಬೇಕು ನಾನು ಹೇಳಿದ್ದೇ ಆಗಬೇಕು ನಾನು ಮಾಡಿದ್ದೇ ಸರಿನೂ ಹಠ ಸ್ವಭಾವ ಒಳ್ಳೇದಲ್ಲ ಒಬ್ಬ ಮುದುಕಪ್ಪ ಇದ್ದ ಅವನಿಗೆ ಐದು ಜನ ಗಂಡು ಮಕ್ಕಳು ಐದು ಜನ ಸೊಸಿ ಅಂದ್ರು ಒಂದು ಇಪ್ಪತ್ತೈದು ಜನ ಮೊಮ್ಮಕ್ಕಳು ಹೆಂಟಿ ತಿರೋಗ್ಬಿಟ್ಟವಳೆ ಎಂಬತ್ತು ವರ್ಷ ಆದ್ರೂ ಹಠ ಬಹಳ ಗಡ್ಸು ಮನೆ ಮಕ್ಕಳೆಲ್ಲ ಎದುರಿಸುವ ಅವನು ಕುಳಿತಿರ್ತವೆ ದೊಣ್ಣೆ ಎತ್ಕೊಳ್ಳುವ ಹೊಡೆದ್ ಹಾಕಿಬಿಡ್ತೀನಿ ಒಬ್ಬೊಬ್ರಿಗೇ ಅಂತ ಆ ಮಕ್ಕಳು ಐವತ್ತು ವರ್ಷ ಅರವತ್ತು ವರ್ಷ ಆಗಿದೆ ಅವ್ರ ಮಕ್ಕಳಿಗೆ ಅವರು ಅಪ್ಪನ್ ಕಂಡ್ರೆ ಗಡ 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 ನಡುಗ್ತಾರೆ ಆ ವಯಸ್ಸಲ್ಲಿ ಏನೋ ಅಪ್ಪ ಸಾಕವನು ಅನ್ನೋ ಪ್ರೀತಿ ಬೇರೆ ಭಯ ಅಪ್ಪನ್ ತಿರ್ಕಂಡ್ ಮಾತಾಡಕ್ ಆಯ್ತದ ಅಂತ ಎಂಬತ್ತು ವರ್ಷ ಆದ್ರೂ ಆ ಮುದುಕನಿಗೇನು ಆರೋಗ್ಯ ಚೆನ್ನಾಗಿತ್ತು ಎಂಬತ್ತು ವರ್ಷ ಆದ್ಮೇಲೆ ಸ್ವಲ್ಪ ಏನು ಹುಷಾರ್ ತಪ್ಪದ ಆಸ್ಪತ್ರೆಗೆ ಕರ್ಕೋದ್ರು ಡಾಕ್ಟರ್ ನೋಡಿದ್ರು ವಯಸ್ಸು ಸಹಜವಾಗಿ ನೋಡಪ್ಪ ಬಿ ಪಿ ಶುಗರು ಎಲ್ಲ ಆದ್ರೆ ನಿಮ್ಮ ಅಪ್ಪನಿಗೆ ಸ್ವಲ್ಪ ಔಷಧಿಗಳು ತಗೋಬೇಕು ಅಂತ ಆಯಿತು ಸ್ವಾಮಿ ಔಷಧಿ ಕೊಡಿಸುವ ಅಂದರು ಮತ್ತೆ ಆಹಾರದಲ್ಲಿ ಸ್ವಲ್ಪ ಪಥ್ಯ ಬೇಕು ಏನು ಪತ್ತೆ ಮಾಡಬೇಕು ಜಿಡ್ಡಿನ ಪದಾರ್ಥ ತಿನ್ನಂಗಿಲ್ಲ ಅಂದ್ರೆ ತುಪ್ಪ ಬೆಣ್ಣೆ ದೂರ ಇಡಿ ಅಂದರು ಮಗ ಅಂದ ಅಯ್ಯಯ್ಯೋ ಹಂಗಂದ್ಬಿಟ್ರೆ ಸ್ವಾಮಿ ಅಪ್ಪನ ಜೊತೆಲಿ ಅವನ್ ಮನಕಾಯ ಆಗ ಒಂದು ಹೊತ್ತಿಗೆ ಓಳು ತುಪ್ಪ ಕುಡಿತಾನೆ ಅಂದ ಅವನು ಏ ಹಂಗಾದ್ರೆ ಆಗಲ್ಲ ಕಣ ನಿಮ್ಮಪ್ಪ ನಾನು ಹೇಳ್ತಿನ್ಬಿಡು ಅಂತ ಡಾಕ್ಟರ್ ಹೋದ್ರು ಯಜಮಾ ನೀವು ಆರೋಗ್ಯವಾಗಿರ್ಬೇಕು ಅಂದ್ರೆ ನನ್ನ ಮಾತು ಕೇಳಬೇಕು ಹೇಳಿ ಕೇಳುವ ಅಂದ ಅವ್ನು ಅಲ್ಲೂ ಗತ್ತು ಮಲಗತ್ತಾವೆ ನೀವು ತುಪ್ಪ ಕುಡಿದ್ ಬಿಡ್ಬೇಕು ಅಂದ ಕಪಾಲ್ ಕುಡ್ದು ಬಿಡ್ತೀನಿ ಅಂದ ಅವ್ನು ಮುದುಕ ಎಷ್ಟೇ ನಿಮ್ಗೆ ವಯಸ್ಸು ಅಂದ ಡಾಕ್ಟರ್ ಅಂದ್ರೆ ನಲ್ವತ್ತು ವರ್ಷ ಮತ್ ನನಗೆ ಎಂಬತ್ತು ವರ್ಷ ಆಗದೆ ಆ ನಿನ್ಗೆ ನಲ್ವತ್ತು ವರ್ಷದ ಹೇಳ್ದಂಗೆ ನಾ ಕೇಳಬೇಕ ನಾ ತುಪ್ಪ ಕುಡ್ದುತ್ಗೆ ಎಂಬತ್ತು ವರ್ಷ ಗಟ್ಟಿಯಾಗಿವನ್ ಇನ್ನಿಪ್ಪತ್ತು ವರ್ಷ ಕುಡಿದು ಚೆನ್ನಾಗಿರ್ತೀನಿ ಹೋಗು ಅಂದವರು ಡಾಕ್ಟರ್ ಅಂದ್ರು ನಿಮ್ಮ ಅಪ್ಪನ ನನಕಲ್ಲಿ ವಾಸಿ ಮಾಡೋಕ್ಕಾಗೋದಿಲ್ಲ ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕೊಂಡು ಹೋಗಿ ಅಂದ್ರು ಇನ್ನೊಂದು ಆಸ್ಪತ್ರೆಗೆ ಒತ್ಕೊಂಡು ಹೋದ್ರು ಅವ್ರೇನು ಮಾಡ್ತಾರೆ ಅವರು ಅದೇ ಹೇಳಿದ್ರು ತುಪ್ಪ ಕುಡಿದು ಕುಡ್ದೆ ಹೋದ್ರೆ ನಿಮ್ಮ ಅಪ್ಪ ಬಿ ಪಿ ಶುಗರ್ ಕಡಿಮೆ ಆಯ್ತದೆ ಅವರು ಹತ್ತಾರು ಆಸ್ಪತ್ರೆ ಸುತ್ತಕೊಂಡು ಮನೆಗೆ ಓತ್ಕೊಂಡ್ ಬಂದರು ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ದೇಹ ಕೃಷಿ ಇದೆ ಅಪ್ಪ ದೇಹ ಒಣಗ್ತಾ ಇದೆ ದಿನದಿಂದ ದಿನಕ್ಕೆ ನಡೆಯೋ ಶಕ್ತಿ ಕಡಿಮೆ ಆಗ್ತಾ ಇದೆ ಮಕ್ಕಳಿಗೆ ಯೋಚನೆ ನಮ್ಮಅಪ್ಪನಿನ್ನೊಂದ್ ಹತ್ತು ವರ್ಷ ಉಳಿಸ್ಕೋಬೇಕಲ್ಲ ಅಂತ ಇವ್ನ ಆಟ ಕೊಡಲ್ಲ ತುಪ್ಪ ಕುಡಿಲೇಬೇಕು ಅಂತ ನೀವ್ ಬೇರೆ ಸೊಸೆರನ್ನು ತುಪ್ಪ ತಲಿಲ್ಲ ಅಂದ್ರೆ ತಟ್ಟೆನೆ ಬಿಸಾಕ್ತಾರೆ ತುಪ್ಪ ತಂದ ಹಾಕಿ ಅಂತ ತಲೆ ಕೆಟ್ಟೋಯ್ತು ಅವ್ರಿಗೆ ಅವ್ರಿಗೆ ಆಸೆ ಪಾಪ ಎಲ್ಲಾ ಡಾಕ್ಟರ್ ಹತ್ರ ಹೋದ್ರು ಬೆಂಗ್ಳೂರು ಡಾಕ್ಟರ್ ಕರ್ಸಿದ್ರು ಬಂದವರಿಗೆಲ್ಲ ಬೈತ ನೀವ್ ಡಾಕ್ಟರ್ಗೆ ಅಯ್ಯೋ ತುಪ್ಪ ಕುಡಿದು ಬಿಡು ಅಂದ್ರೆ ಕಪಾಲ್ ಕುಳಿತೀನಿ ಅಂತ ಅವ್ರು ಯಾವ ಸಿಮನೆ ನಿಮ್ಮಪ್ಪ ಇವನ ಕೆಲ್ ಅವರು ಐತೆ ಕಡೆಗೆ ಯಾರೋ ಒಬ್ಬರು ನಾಟಿ ಔಷಧಿ ಹಾಕು ಪಂಡಿತರು ಬಂದರು ಬಲೆ ಬುದ್ಧಿವಂತರು ಅವ್ರು ಬಂದರು ನಿಮ್ಮ ತಂದೆಗೆ ನಾನು ಔಷಧಿ ಕೊಡ್ತೀನಿ ಮಗ ಅಂದ ನಮ್ಮಪ್ಪನಿಗೆ ಔಷಧಿ ಕೊಟ್ಟು ಹುಷಾರು ಮಾಡಿ ಡಾಕ್ಟ್ರೆ ಅವತ್ತಿನ ಕಾಲದಲ್ಲಿ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಂದ ಕೊಡುವಂತೆ ಇರು ಮೊದಲು ನಿಮ್ಮಪ್ಪನ ಮಾತಾಡ್ಸ್ತೀನಿ ನಮಸ್ಕಾರ ತಾತಪ್ಪ ಬನ್ನಿ ಬನ್ನಿ ಏನ್ ಸ್ವಾಮಿ ಯಾರು ನೀವು ನಾನು ವೈದ್ಯರು ಡಾಕ್ಟ್ರು ಡಾಕ್ಟ್ರು ನೋಡಪ್ಪ ಮದ್ದೇ ಬಿಡ್ತೀನಿ ನೀನು ನಾನು ನೋಡಕ್ ಬಂದಿರಲ್ಲಿ ನೂರ ಹತ್ತೇನೋ ನೂರ ಹನ್ನೊಂದೇನೋ ಇರ್ಬೇಕು ಅದಕ್ಕೆ ಒಂದು ಕೆಲಸ ಮಾಡು ತುಪ್ಪ ಕುಡಿದ್ ಬಿಡು ಅಂತ ಏನಾದ್ರು ಅನ್ನೋದಿದ್ರೆ ಒಡ್ಸ್ಕಂಡು ಹೋಗೈತಿ ಗ್ಯಾರಂಟಿ ತುಪ್ಪ ಇಲ್ದೇನೆ ತುಪ್ಪ ಕುಡಿತೀನಿ ನಾನು ವಾಸಿ ಮಾಡಿದ್ರು ಮಾಡುವ ಅದಕ್ಕೆ ಅವನಂದ ಪಂಡಿತ ನೋಡಿ ಯಾರು ನಿಮ್ ತಪ್ಪೇಳವ್ರೆ ನಾನು ತುಪ್ಪದಲ್ಲೇ ಔಷಧಿ ಕೊಡುವುದು ಅಂದ ಅವ್ರು ಮುದುಕಪ್ಪ ಅಂದ ಅಯ್ಯೋ ಡಾಕ್ಟರ್ ಡಾಕ್ಟ್ರು ಕಣಪ್ಪ ನೀನು ಯಾವ ಆಸ್ಪತ್ರೆಗೆ ಹೋದ್ರು ತುಪ್ಪ ಬಿಟ್ಬಿಡು ತುಪ್ಪ ಬಿಟ್ಬಿಡು ಅಂದ್ರು ನೀನ್ ತುಪ್ಪದಲ್ಲೇ ಔಷಧಿ ಕೊಡ್ತೀನಿ ಅಂತೀಯಪ್ಪ ದೇವ್ರಂತ ಕಣಪ್ಪ ನೀನು ಲೇ ನೋಡ್ರಲ್ಲ ಈ ಡಾಕ್ಟರ್ ಹುಡಿಕ ಬರದೇ ಅಷ್ಟಿನಿಂದ ಒಂದಿನ ನಾನು ಸಾಯಿಸ್ಬಿಟ್ರಲ್ಲೋ ಪುಣ್ಯಾತ್ಮ ಬಂದವನೇ ಅವ್ನ ಕಾಫಿ ಮಾಡ್ಕೊಡ್ರ ಮೊದ್ಲು ಅಲ್ಲಿ ಕಾಯಿಸ್ಕೊಡ್ರವ ಡಾಕ್ಟರ್ಗೆ ಗೆ ಮುದುಕಪ್ಪ ಕೂತವನೇ ಡಾಕ್ಟರ್ ಅಂದ್ರು ಇವರು ವೈದ್ಯರು ಒಂದ್ ದಿವ್ಸಕ್ಕೆ ಎಷ್ಟು ತುಪ್ಪ ಕುಡೀತರಿ ನೀವು ಅಂದ ಏನಿಲ್ಲ ಸ್ವಾಮಿ ಜಾಸ್ತಿ ಏನಿಲ್ಲ ಬೆಳಿಗ್ಗೆ ಒಂದು ಹೋಳು ಒಂದು ಒಂದೋಳು ಕುಡಿತೀನಿ ಅಂದವನು ಅದಕ್ಕೆ ನಿಮ್ ಕಾಯಿಲೆ ಬಂದಿರುವುದು ಅಂದವ್ನ ಮಂತೆ ಅಂದ ಒಂದೊತ್ತಿಗೆ ಒಂದು ಕಾಲು ಲೀಟರ್ ಅವ್ರು ಕುಡೀಬೇಕನ್ರಿ ಅಂದವನ ಇವನ್ ಕಣ್ಣಲ್ಲಿ ಬಂದ್ಬಿಟ್ಟ ಮುದುಕಪ್ಪ ಹಂಗೆ ಅಂಥ ಡಾಕ್ಟ್ರಪ್ಪ ನೀವು ತುಪ್ಪ ಹೆಚ್ಚುಕೆ ನಮ್ಮ ನಮ್ಮನೆಗೆ ನೋಡ್ರ ಕೇಳಿಸ್ಕೊಳ್ಳ್ರ ಇಂಥ ಡಾಕ್ಟ್ರು ಈಗ ಬರೆದು ಬಿಟ್ಬಿಟ್ಟು ಅಲ್ಲೇ ನನ್ನ ಮಕ್ಳ ನಾನು ಬಿಡ್ತಿದ್ರಲ್ಲ ಕುಡಿತೀನಿ ಸ್ವಾಮಿ ನಾಳೆಯಿಂದ ಕಾಲು ಲೀಟ್ರ್ ಮೇಲೆ ಕುಡಿತೀನಿ ಬಿಡಿ ಅಂತ ಹಾ ಆಯ್ತು ನೋಡಪ್ಪ ತುಪ್ಪ ನಾಟಿ ಹಸುವಿನ ಬೆಣ್ಣೆ ತಂದು ನಾಳೆ ಬತ್ತಿನಿ ನಾಳೆ ಬೆಳಿಗ್ಗೆ ಅದಕ್ಕೊಂದು ಸ್ವಲ್ಪ ಔಷಧಿ ಹಾಕ್ತೀನಿ ಅಷ್ಟೇನ ಒಂದ್ ಮೂರು ಸೇರ್ ತುಪ್ಪ ರೆಡಿ ಮಾಡಿ ಇಡಿ ಎನ್ಬಿಟ್ಟು ಇವರು ಇವ್ರು ನಾಟಿ ಹೆಸನ್ ಬೆಣ್ಣೆ ತಂದು ತುಪ್ಪ ಕಾಯಿಸಿ ಇಟ್ಕೊಂಡು ಕೂತವ್ರೆ ಈ ವೈದ್ಯರೇನು ಮಾಡಿದ್ರು ಊರಿಂದ ಆಚೆಗೆ ಬಂದ್ರು ಅಲ್ಲೆಲ್ಲ ದೊಡ್ಡ ಬೇವನ್ ಮರ ಬೆಳೆದ್ ನಿಂತಿದ್ದು ನೆಲಕ್ಕೆ ಎಲೆ ಉದ್ರಿತ್ತು ಒಣ ಎಲೆ ಗೋರ್ಕಂಡ ಅವಯ್ಯ ಒಣಗಿರೋ ಎಲೆ ಬೇವ್ನೆಲೆ ಚೆನ್ನಾಗಿ ಪುಡಿ ಮಾಡ್ದ ಎಲ್ಲ ಅಚ್ ಮಾಡ್ಕೊಂಡು ಶುಚಿ ಮಾಡ್ಕೊಂಡು ತಂದ ಅವ್ರಿಗೇನ್ ಗೊತ್ತು ಬೇವನೆಲೆ ಇದು ಅಂತ ತುಪ್ಪ ತೊಳಾಕ ಹಾಕ್ಬಿಟ್ಟು ಚೆನ್ನಾಗಿ ಕಲಾಯಿಸ್ತ ನೋಡಿ ನಿಮ್ಮಪ್ಪ ಬ್ಯಾಡ ಅಂದ್ರು ಬಿಡಬಾರ್ದು ಮೂಗಿಡ್ಕಂಡು ಉರಿ ಅಂದವ್ ಸಂಜೆಗೆ ಸೊಸೆ ಬಂದ್ಲು ತಗಳಿ ಡಾಕ್ಟ್ರು ಔಷಧಿ ಹಾಕಿರು ತುಪ್ಪ ಹಾ ಉಯ್ಯ ಕಾಲಿಟ್ರು ಅಂದ ಅವನು ಸೊಸೆಗೆ ಊದ್ಲು ಎತ್ತ ನಾಲ್ಗ ಮಡಗ್ತಾನೆ ಕಕ್ರಾನ್ ಕೈ ಏ ಏನಿದು ಅಂದ ತುಪ್ಪ ತುಪ್ಪ ಯಾಕಪ್ಪ ಹಿಂಗ ಆಗಿದ್ದದು ಅಂದ ನೀನೇ ತುಪ್ಪ ತುಪ್ಪ ಅಂತ ಸಾಯ್ತಿದೋ ನಿನ್ ಒಂಚೂರು ಔಷಧಿ ಆಕರ್ಕೂಡಿಯೋ ಅಂತಿವ್ರು ಲೋ ಇದೆ ಕುಡಿಯೋನಪ್ಪ ತುಪ್ಪ ಹಿಂಗ ಆಗೋಗದಲ್ಲೋ ತುಪ್ಪ ತುಪ್ಪ ಅಂತಿದ್ದಲ್ಲ ಕುಡಿಯಪ್ಪ ಅಂದಗ ಮಗ ಬಂದು ಹಿಂಗೆಲ್ಲ ಆದ್ರೆ ಆಗುದಿಲ್ಲ ಹಿಡ್ಕಳಿ ಇವನ ಅಂತ ಮೂಗ್ ಹಿಡ್ಕೊಂಡ ವೈನ ಕೈ ಕಾಲ್ ಮುರಿದ್ ತುಪ್ಪ ಊದ್ರು ಊದ್ರು ಕಾಲಿಡ್ರು ಹೋದ್ರು ವಾಟೆಲ್ ಇದ್ದಲ್ಲ ಕಿತ್ಕೊಂಡು ಬಂತು ಮಾಣೆ ಬೆಳಿಗ್ಗೆಗೂ ಕಿಡಿಕ ಹೋದ್ರು ಅದ್ರ ಮಾದೂ ಊದ್ರು ಮುದುಕಪ್ಪಂಗೆ ಜೀವನವೇ ಬೇಡ ಅನ್ಸ್ಬಿಡ್ತು ಮೂರ್ ದಿನ ಬಿಟ್ಕಂಡ್ ಪಂಡಿತರು ಬಂದ್ರು ಆರೋಗ್ಯ ಹೆಂಗದ ಸ್ವಾಮಿ ಈಗ ಅಂದ್ರು ಕಣಪ್ಪ ತುಪ್ಪ ಬಿಟ್ಬಿಟ್ಟು ಬೇರೆ ಔಷಧಿ ಇದ್ರು ಕೊಡೋ ನಿಂದ ಅಮ್ಮಯ್ಯ ಅಂದ ಹೌದೇ ಆಯ್ತು ನಾಳೆ ಕೊಡ್ತಿನ್ ಬಿಡಿ ಅಂದ್ಬಿಟ್ಟು ಮತ್ ಮಾಣೆ ಬಂದು ಯಾವ್ದೋ ಒಂದು ಔಷಧಿ ಕೊಟ್ರು ಆ ಮುದುಕಪ್ಪನ ಕಾಯಿಲೆ ಗುಣ ಆಯ್ತು ಒಂದ್ ವಾರ ಆಯ್ತು ಆ ಮನೆ ಯಜಮಾನ ಕೇಳಿದ ಮಗ ಅದು ಹೆಂಗ್ ಸ್ವಾಮಿ ಅಪ್ಪನ ಆಟ ಬಿಡಿಸ್ಬಿಟ್ರಿ ನಮ್ಮಅಪ್ಪನ ಕಾಯಿಲೆ ವಾಸಿ ಆಯಿತು ತುಪ್ಪ ತುಪ್ಪ ಅಂತ ತುಪ್ಪ ಕುಡಿಲಿಲ್ಲ ಅಂತ ಅದಕ್ಕೆ ಆ ವೈದ್ಯರು ಹೇಳಿದ್ರು ಮನುಷ್ಯ ಹಠ ಬಿಟ್ಟರೆ ಆರೋಗ್ಯ ಮನುಷ್ಯ ಹಠ ಬಿಟ್ಟರೆ ಜೀವನ ಮನುಷ್ಯ ಹಠ ಬಿಟ್ಟರೆ ಸಂತೋಷ ನಾನು ಹೇಳಿದ್ದೆ ಸರಿ ನಾನು ಮಾಡಿದ್ದೇ ಸರಿ ಅಂತ ಯಾವ ವ್ಯಕ್ತಿ ಅನ್ಕೋತಾನೋ ಅವನ ಯಾವತ್ತೂ ಕೂಡ ಜೀವನದಲ್ಲಿ ಸಂತೋಷನೂ ಕಾಣೋದಿಲ್ಲ ಆರೋಗ್ಯನೂ ಸಿಗೋದಿಲ್ಲ ಅವನು అది నిమ్మప్పన మొదలు ఆట బిడిస్తే ఆమేల ఔషధి కొట్టే అంత మొదలు నమ్మొన ఈ ఆట స్వభావం దూర ఇట్రే ఎలా ఔషధీ కలసత్తు నే సరింత